ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು Leela, welcome back to Leela's channel. Friends, ಇವತ್ತು ನಾನು ಕಳಿಲೆ ನೋಡಿ ಇಲ್ಲಿ ಇಟ್ಕೊಂಡಿದ್ದೀವಲ್ಲ, ಇದು ಬೆದರಿಯಿಂದ ಬಿಡುವಂಥದ್ದು. ಸಾಮಾನ್ಯ ಹಳ್ಳಿಲಿರೋರಿಗೆಲ್ಲರಿಗೂ ಗೊತ್ತಿರುತ್ತೆ. ಇದು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ನೋಡಿ, ಇದನ್ನು ಹೇಗೆ ಕ್ಲೀನ್ ಮಾಡಿ ಕಟ್ ಮಾಡಬೇಕು ಮತ್ತು ಇದರಿಂದ ನಾನು ಇವತ್ತೊಂದು ಪಲ್ಯ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಅದ್ಭುತ ರುಚಿ ಅಂತಲೇ ಹೇಳ್ಬೋದು. ಇದ್ರದ್ದು ಸಖತ್ತಾಗಿರುತ್ತೆ ಮತ್ತು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕಿಡ್ನಿ ಯಾರಿಗೆಲ್ಲ ಸ್ಟೋನ್ ಇರುತ್ತೋ ಅಂಥವ್ರು ಖಂಡಿತ ವರ್ಷದಲ್ಲಿ ಒಂದು 2 ಸತಿ 3 ಸತಿ ಆದರೂ ತಿನ್ನಬೇಕು ಇದನ್ನು, ಅಷ್ಟು ಒಳ್ಳೆಯದು ಆರೋಗ್ಯಕ್ಕೆ. ಹಾಗೆ ನಿಮಗೂ ಕೂಡ ಸಿಕ್ಕರೆ ತಿನ್ನಿ. ಇದು ಸಿಟಿಲೆಲ್ಲ ಸಿಗಲ್ಲ ಆ್ಯಕ್ಚುಲಿ, ಇದು ಗಾಳಿಗೆಲ್ಲ ಇಡೋಕ್ಕೆ ಬರೋದೇ ಇಲ್ಲ. ಇದು ಕಟ್ ಮಾಡಿದ ತಕ್ಷಣ ನೀರಲ್ಲಿ ಹಾಕಬೇಕು ನಾವು, ಇಲ್ಲಾಂದರೆ ಫುಲ್ ನರ್ಸ್ ಬಂದುಬಿಡುತ್ತೆ, ಫುಲ್ ಇದು ಬೆಂಡ ಥರ ಆಗಿಬಿಡುತ್ತೆ, ಇದು ಗಟ್ಟಿ ಗಟ್ಟಿ ಆಗುತ್ತೆ. ಹಾಗಾಗಿ ಇದು ನೋಡಿ ಕಿತ್ಕೊಂಬಂದಾಗ ಎಷ್ಟು ಎಳೆ ಎಳೆದಿತ್ತು ನೋಡಿ, ಇದೆಲ್ಲ ವೈಟ್ ಇದೆಯಲ್ಲ, ಇದೆಲ್ಲ ಎಳೆದಿತ್ತು. ಈಗ ಮನೆಗೆ ತಂದು ಒಂದು 2 ಅವರ್ ಆಗಿದೆ, ಅಷ್ಟು ಬೇಗ ಇದೆಲ್ಲ ಬಲ್ತ್ಬಿಟ್ಟಿದೆ ನೋಡಿ, ಚೂಟಿದ್ರೆ ಹೋಗೋದೇ ಇಲ್ಲ ನೋಡಿ, ಈ ಥರ ಆಗಿದೆ. ಹಾಗಾಗಿ ನಾವು ತಂದ ತಕ್ಷಣವೇ ಅದನ್ನ ಕಟ್ ಮಾಡಿ ಎಳೆ ಎಳೆದು ಏನಿರುತ್ತೋ ಅದನ್ನೆಲ್ಲ ನೀರಲ್ಲೇ ಹಾಕಿಡಬೇಕು. ಆ್ಯಕ್ಚುಲಿ ಹಾಕಿಟ್ಬಿಟ್ಟು ಒಂದು 24 ಅವರ್ಸ್ ನೀರಲ್ಲೇ ಇಟ್ಟಿರಬೇಕು, ಆ ನಂತರನೇ ಇದನ್ನ ಯೂಸ್ ಮಾಡಬೇಕು. ಮತ್ತು ಈ ಸಿಪ್ಪೆ ಎಲ್ಲ ದನಗಳಿಗೆ ತಿನ್ನಬಾರ್ದು, ತಿಂದರೆ ಸತ್ತೋಗ್ಬಿಡುತ್ತೆ ಅಂತ ಹೇಳ್ತಾರೆ. ದನ ಕರುಗಳಿಗೆ ಸಿಗದೇ ಇರೋ ಥರ ಸ್ವಲ್ಪ ದೂರ ಹಾಕಿ ನೋಡಿ, ಈ ಥರ ಎಳೆದು ಅದರಲ್ಲಿ ಏನು ಗೆಣ್ಣು ಗೆಣ್ಣಿದೆಯೋ ಆ ಗೆಣ್ಣಲ್ಲಿ ಒಂದೊಂದು ಫುಲ್ ಕವರ್ ಇರುತ್ತೆ, ಸಿಪ್ಪೆ ಅಂತೀವಲ್ಲ ಆ ಥರ. ಆ ಸಿಪ್ಪೆ ತೆಗೆದ್ರೆ ನೋಡಿ ಈ ಥರ ಎಳೆ ಸಿಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್ ಯಾವ ರೀತಿ ತೆಕ್ಕೋಬೇಕು ಅಂತ. ತೆಗೆದುಬಿಟ್ಟು ನೋಡಿ ಒಂದು ಟಬ್ಬಲ್ಲಿ ನಾನು ನೀರು ಇಟ್ಕೊಂಡಿದ್ದೀನಿ, ಆ ನೀರೊಳಗಡೆನೆ ಹಾಕ್ಕೊಳ್ತಾ ಇದ್ದೀನಿ ನಾನು. ನೋಡಿ ಹಿಂಗೆ ಉಗುರಲ್ಲಿ ಹಿಂಗೆ ಟಚ್ ಮಾಡಿದ್ರೆ ಒಳಗೆ ಹೋಗಬೇಕು. ನೋಡಿ ದಪ್ಪ ದಪ್ಪ ಬೇಡ, ತೆಳು ತೆಳುವುದೇ ಸ್ಲೈಸ್ ಮಾಡಿ ಬೇಕಾದರೆ ಹಾಕೊಳ್ಳಿ, ಇಲ್ಲ ಸಣ್ಣಗೆ ಹೆಚ್ಚಿ ಬೇಕಾದರೂ ನೀರಲ್ಲಿ ಹಾಕೋಬೋದು ನೀವು. ನಾನು ಸ್ವಲ್ಪ ಈ ಥರ ತೆಳು ತೆಳುವಾಗಿ ಸ್ಲೈಸ್ ಮಾಡಿ ನಾನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಒಂದು ದೊಡ್ಡದು ತಗೊಂಡಿದ್ದೆ ನಾನು, ಆ್ಯಕ್ಚುಲಿ ಅದು ಚಿಕ್ಕದು ಇನ್ನೂ ಬುಡದಿಂದ ಸ್ವಲ್ಪನೇ ಬಂದಿದೆ. ನೋಡಿ ಇದು ಇದರಲ್ಲಿ ಏನೂ ಇಲ್ಲ ನೋಡಿ, ಬಲ್ತಿದೆ. ಸೊ ಇದು ಉದ್ದದಿದೆಯಲ್ಲ, ಇದರಲ್ಲಿ ಮಾತ್ರ ಕಳಿಲೆ ಜಾಸ್ತಿ ಸಿಗುತ್ತೆ ನೋಡಿ ಇದರಲ್ಲಿ, ಈ ಥರದ್ರಲ್ಲಿ. ನೋಡಿ ಒಂದು ರೌಂಡ್ ಸಿಪ್ಪೆ ತೆಗೆದಿದ್ದೀನಿ ನಾನು ಇದ್ರದ್ದು, ನೋಡಿ ಎಷ್ಟು ಸಿಗ್ತಾ ಇದೆ ಅಂದ್ಬಿಟ್ಟು. ಸಣ್ಣದ್ರಲ್ಲಿ ಜಾಸ್ತಿ ಕಳಿಲೆ ಸಿಗಲ್ಲ ನೋಡಿ, ಈ ಥರ ಉದ್ದದ ಮೊಳಕೆ ಇರುತ್ತಲ್ಲ ಆ ಥರದ್ರಲ್ಲಾದರೆ ಚೆನ್ನಾಗಿ ಸಿಗುತ್ತೆ ನೋಡಿ. ಇದರಲ್ಲಿ ತುಂಬಾ ಸಿಕ್ತು, ಒಂದು ಗೆಣ್ಣಲ್ಲಿ ಇಷ್ಟು ಸಿಕ್ಕಿದೆ ನೋಡಿದ್ರಲ್ಲ ಫ್ರೆಂಡ್ಸ್. ಈಗ ಈ ಗೆಣ್ಣಲ್ಲಿ ಇಷ್ಟಕ್ಕೆ ಲಾಸ್ಟ್ ಆಯಿತು, ಬಲ್ತಿದೆ ನೋಡಿ. ಇದು ಚೂಟಿದ್ರೆ ಒಳಗೆ ಹೋಗ್ತಾ ಇಲ್ಲ ಇದು, ಆ್ಯಕ್ಚುಲಿ ಇದು ಬರಲ್ಲ ಈಗ ತೆಗೆದ್ರೂ. ಸೊ ಅದನ್ನ ಬಿಸಾಕ್ತಾ ಇದ್ದೀನಿ ನಾನು. ಈಗ ನೆಕ್ಸ್ಟ್ ಸಿಪ್ಪೆ ತೆಗೆದ್ಬಿಟ್ಟು ನೆಕ್ಸ್ಟ್ ಗೆಣ್ಣಿಂದ ತೆಕ್ಕೊಳ್ಬೇಕು. ನೋಡಿದ್ರಲ್ಲ, ಆ ಗೆಣ್ಣು ತೆಗೆದು ಬಿಸಾಕ್ತೆ ನಾನು, ಬಲ್ತಿತ್ತದು, ಎಳೆದೆಲ್ಲ ತೆಕ್ಕೊಂಡಿದ್ನಲ್ಲ ಫ್ರೆಂಡ್ಸ್ ನಾನು. ನೋಡಿ ಇದರಲ್ಲಿ ಇಷ್ಟು ಬಂದಿದೆ, ಇನ್ನೂ ಒಂದು ರೌಂಡ್ ಸಿಗುತ್ತೆ ನೋಡಿ, ದೊಡ್ಡ ಸಿಕ್ಕಿದೆ ಇದರಲ್ಲಿ. ಈಗ ಇನ್ನೊಂದು ತೆಳುದು ಬರುತ್ತೆ ಇದರಲ್ಲಿ ನೋಡಿ, ಇಷ್ಟಾಯಿತು. ಈಗ ನೆಕ್ಸ್ಟ್ ಇರೋದೆಲ್ಲ ಬಲ್ತಿರುತ್ತೆ ನೋಡಿ. ಅದು ಹಿಂದಿನ ಕಟ್ ಮಾಡಿದ್ನಲ್ಲ ಗೆಣ್ಣು, ಅದು ಇದು ಫುಲ್ ನಾರು ಥರ ಆಗಿರುತ್ತೆ, ಗಟ್ಟಿಯಾಗಿರುತ್ತೆ, ಇದು ಬರೋದೇ ಇಲ್ಲ, ಇದು ಊಟ ಅಡುಗೆಗೆ ಬರೋಲ್ಲ ನೋಡಿ. ಆದರೂ ಒಂದು ತೆಳು ಸಿಪ್ಪೆ ತೆಕ್ಕೊಂಡೆ ನಾನು ಅದರಲ್ಲಿ, ಸ್ವಲ್ಪ ಇತ್ತಲ್ಲ ಅದನ್ನ ನೋಡಿ. ಇದರಲ್ಲಿ ಏನೂ ಇಲ್ಲ, ಗಟ್ಟಿಯಾಗಿದೆ. ಆ್ಯಕ್ಚುಲಿ ಇದು ಕಟ್ ಮಾಡಿದ ತಕ್ಷಣ ಒಂದು ಅರ್ಧ ಗಂಟೆ ಒಳಗಡೆನೇ ಈ ಥರ ನಾವು ಸಿಪ್ಪೆ ತೆಗೆದುಬಿಟ್ಟು ಗೆಣ್ಣಲ್ಲಿ ಏನು ಎಳೆದೆಳೆದಿದೆ ಅದನ್ನೆಲ್ಲ ತೆಗೆದು ನೀರಲ್ಲಿ ಹಾಕಿದ್ರೆ ತುಂಬ ಇನ್ನೂ ಜಾಸ್ತಿ ಸಿಗ್ತಾಯಿತ್ತು. ಒಂದು 2 ಅವರ್ ಆಗಿದೆ ಇದು ಆ್ಯಕ್ಚುಲಿ ಮನೆಗೆ ತೊಗೊಂಡು ಬರೋ ಅಷ್ಟರಲ್ಲಿ. ನಮ್ಮದೇ ಹೊಲದ ಬದಿನಲ್ಲಿ ಇತ್ತು ಒಂದು ಇದ್ರದ್ದು ಪೆಳೆ ಇತ್ತು ಬಿದ್ರಿಂದು, ಅದರಿಂದ ನಾವು ತೊಗೊಂಡು ಬಂದು ಇದನ್ನು ನೋಡಿ ವೀಡಿಯೋ ಮಾಡ್ತಾಯಿದ್ದೀನಿ ನಾನು.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಕಳಿಲೆನ ನಾವು ಈ ಮೊಳಕೆಯಿಂದ ಬಿಡಿಸಿ ಕಟ್ ಮಾಡಿ ಇಟ್ಕೋಬೇಕು ಅಂದ್ಬಿಟ್ಟು. ಆ್ಯಕ್ಚುಲಿ ಇವಾಗ ನಾನು ನೈಟ್ ಒಂದು 10 ಗಂಟೆ ಇರ್ಬೋದು, ನಾನು ಇದನ್ನು ಕಟ್ ಮಾಡ್ತಾಯಿದ್ದೀನಿ. ಈಗ ನೀರಲ್ಲಿ ಹಾಕ್ತಾಯಿದ್ದೀನಿ ಕಟ್ ಮಾಡಿಬಿಟ್ಟು. ಮತ್ತು ಬೆಳಗ್ಗೆ ಒಂದು ಸತಿ ತೊಳೆದ್ಬಿಟ್ಟು ಚೆನ್ನಾಗಿ ನೀರನ್ನ ಚೇಂಜ್ ಮಾಡಬೇಕಾಗುತ್ತೆ ಇದ್ರದ್ದು. ಮತ್ತು ನಾಳೆ ಸಂಜೆಗೆಲ್ಲ ಇದನ್ನು ಹೆಚ್ಚಿಬಿಟ್ಟು ಅಡುಗೆಗೆ ಯೂಸ್ ಮಾಡಬೇಕು. ಜಾಸ್ತಿ ಬಿಟ್ಟರೆ ಸ್ವಲ್ಪ ಮೆತ್ತಗಾಗುತ್ತೆ, ಒಂಥರ ಸ್ಮೆಲ್ ಬರೋಕ್ಕೆ ಶುರು ಆಗಿಬಿಡುತ್ತೆ. ಹಾಗಾಗಿ ಒಂದು 24 ಗಂಟೆ ನೀರಲ್ಲಿ ನೆನೆಸಿಟ್ಲೇಬೇಕು, ಅದಕ್ಕಿಂತ ಮುಂಚೆ ಅಂತೂ ಮಾಡೋಕ್ಕೆ ಹೋಗಬಾರ್ದು ಇದು. ನೋಡಿ, ಒಂದು ಉದ್ದದ್ರಲ್ಲಿ ತುಂಬಾ ಸಿಗ್ತಿದ್ದು, ಸಣ್ಣ ಮೊಳಕೆಯಲ್ಲಿ ಸ್ವಲ್ಪನೇ ಸಿಗ್ತದು ಕಳಿಲೆ. ನೋಡಿ, ಇನ್ನೊಂದು 2 ಇಂಚು 3 ಇಂಚಷ್ಟು ಇದರಲ್ಲಿ ಸಿಗುತ್ತೆ ಇವಾಗ. ನೋಡಿ, ಇದು ಸ್ವಲ್ಪ ಸಣ್ಣದಲ್ವ, ಮೇಲ್ ಲಾಸ್ಟಿಂದ ಇದು, ಹಾಗಾಗಿ ಇದರಲ್ಲಿ ಸ್ವಲ್ಪ ಎಳೆಯದೆ ಎಲೆ ಎಲೆ ಥರನೇ ಇರುತ್ತೆ ಇದು. ಸೊ ಅದನ್ನ ಹಾಕೋಬೋದು. ನೋಡಿ, ಎಡ್ಜಲ್ಲಿ ಇದರಲ್ಲಿ ಏನೂ ಸಿಗಲ್ಲ ಇದು. ನೋಡಿ, ಇದರಲ್ಲಿ ಏನೂ ಸಿಗಲಿಲ್ಲ, ಇದನ್ನು ಬಿಸಾಕ್ತಾ ಇದ್ದೀನಿ. ಇದೇ ಥರ ಎಲ್ಲನೂ ಕ್ಲೀನ್ ಮಾಡ್ಕೋಬೇಕು. ನೋಡಿ, ಆಲ್ಮೋಸ್ಟ್ ಅಷ್ಟು ಕಳಿಲಿಗೆ 5-6 ಇತ್ತದು, ಅಷ್ಟಕ್ಕೆ ನೋಡಿ ಇಷ್ಟು ಬಂದಿದೆ. ಇದೆಲ್ಲ ಹೆಚ್ಚಿ ಬೇಕಾದರೂ ನೀವು ಈ ಥರ ನೀರಲ್ಲಿ ನೆನೆಯಕ್ಕೆ ಹಾಕ್ಬೋದು, ಅಥವಾ ಹಾಗೇ ಈ ಥರ ಸ್ಲೈಸ್ ಥರ ಮಾಡಿದ್ದೀನಲ್ಲ ರೌಂಡ್ ರೌಂಡು, ಇದೇ ಥರ ಬೇಕಾದರೂ ನೀರಲ್ಲಿ ಒಂದು 24 ಅವರ್ಸ್ ನೆನೆಯಕ್ಕೆ ಹಾಕೋಬೋದು. ಆಮೇಲೆ ಮತ್ತೆ ಸಣ್ಣಕ್ಕೆ ಹೆಚ್ಕೊಂಡ್ಮೇಲೆ ಚೆನ್ನಾಗಿ ಒಂದು 2-3 ಸತಿ ತೊಳ್ಕೊಬೇಕಾಗುತ್ತೆ. ನೋಡಿ, ದೊಡ್ಡ ದೊಡ್ಡದು ಏನಿದೆ ಇದನ್ನೆಲ್ಲ ಮತ್ತೆ ಸಣ್ಣ ಸ್ಲೈಸ್ ಮಾಡಿ ಹಾಕ್ತೀನಿ ನಾನು ಇದರೊಳಗಡೆ, ನೀರೊಳಗಡೆ. ನೋಡಿ, ಈಗ ಅಡುಗೆಗೆ ನಾನೊಂದು 24 ಅವರ್ ಆದಮೇಲೆ ನಾನು ಇದನ್ನು ನೀರೆಲ್ಲ ಬಸ್ದು ತೊಳೆದು ತಂದಿಟ್ಕೊಳ್ತೀನಿ. ನೋಡಿ, ಇದು ಸಿಪ್ಪೆ ನೋಡಿ ಎಷ್ಟು ಒಂದು ಬಂದಿದೆ. ನೋಡಿ, ಒಂದು 4 ಅಥವಾ 5 ಮೊಳಕೆ ಇತ್ತಿದು. ಅಷ್ಟರಲ್ಲಿ ನೋಡಿ ವೇಸ್ಟೇ ಜಾಸ್ತಿ ಇದರಲ್ಲಿ ಬರೋದು ಕಳಿಲಿಗಿಂತ. ನೋಡಿ, ಇದೆಲ್ಲ ವೇಸ್ಟ್ ಇದು. ತೆಗೆದ ಮೇಲೆ ನಾನು ಇದನ್ನು ತೋರಿಸ್ತೀನಿ. ದಯವಿಟ್ಟು ಇದನ್ನೆಲ್ಲ ದನ ಕರಿಗೆ ಸಿಗದೇ ಇರೋ ಥರ ದೂರ ಹಾಕಿ. ನೋಡಿ, ಈಗ ಒಂದು 24 ಅವರ್ ಆದಮೇಲೆ ನಾನು ಇದನ್ನು ಅಡುಗೆ ಮಾಡೋಣ ಅಂದ್ಬಿಟ್ಟು ಪಲ್ಯ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇದರಿಂದ ಸಾಂಬಾರು ಬೇಕಾದರೂ ಮಾಡ್ಬೋದು, ಪಲ್ಯನೂ ಮಾಡ್ಬೋದು. ನೋಡಿ, ತೆಳು ತೆಳು ಸ್ಲೈಸ್ ಮಾಡಿ ಹಾಕಿದ್ದೆ. ಆ ನಂತರ ನಾನು ದೊಡ್ಡ ದೊಡ್ಡದೆಲ್ಲ ಫಸ್ಟ್ ತೆಕ್ಕೊಂಡು ಆಮೇಲೆ ಮತ್ತೆ ತೆಳು ಸ್ಲೈಸ್ ಮಾಡಿ ನೀರಲ್ಲಿ ನೆನೆಯಕ್ಕೆ ಹಾಕಿದ್ದೆ. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ ನಾನು. ಇದನ್ನು ಬೇಕಾದ್ರೆ ಸಣ್ಣಕ್ಕೆ ಹೆಚ್ಚಿಬಿಟ್ಟು ಈ ಥರ ಹೆಚ್ಚಿಬಿಟ್ಟು ಬೇಕಾದ್ರೂ ನೆನೆಯಕ್ಕೆ ಹಾಕ್ಬೋದು. ಒಟ್ಟು 24 ಅವರ್ಸ್ ನೀರಲ್ಲೇ ಇರಬೇಕದು ಆ್ಯಕ್ಚುಲಿ. ನೋಡಿ, ಈಗ 24 ಅವರ್ ಆದಮೇಲೆ ನಾನು ಇದನ್ನು ಹೆಚ್ಚಿಬಿಟ್ಟು ಈಗ ಪಲ್ಯ ಮಾಡೋಣ ಅಂತ ಹೊರಟಿದ್ದೀನಿ. ಸಾಂಬಾರು ಮಾಡೋದಾದರೆ ಬೇಳೆ ಯೂಸ್ ಮಾಡ್ಬೋದು ನೀವು. ಪಲ್ಯಕ್ಕಾದರೆ ಈಗ ಇದಕ್ಕೆ ತಿಂಗ್ರುಳಿ ಕಾಳು ಅಂತ ಬರುತ್ತಲ್ಲ, ವೈಟ್ ವೈಟ್ದು, ಅದು ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಅಥವಾ ಇದು ನೋಡಿ ಹಲಸಂಡೆ ಕಾಳು ದೊಡ್ಡದಿದೆ ಇದು. ಆ್ಯಕ್ಚುಲಿ ಯಾವುದಾದ್ರೂ ಹಸಿ ಕಾಳು ಬೇಕಾದರೂ ಹಾಕಿ ಮಾಡ್ಬೋದು ಈ ಪಲ್ಯಕ್ಕೆ, ಸಖತ್ ಚೆನ್ನಾಗಿರುತ್ತೆ. ನಾನಿವತ್ತು ಹಲಸಂಡೆ ಕಾಳು ಇದು ಒಣಗಿರೋದೇ ಕಾಳನ್ನು ನೆನೆಸ್ಬಿಟ್ಟು ಒಂದು 100 ಗ್ರಾಮಷ್ಟು ನೆನೆಸಿಟ್ಟಿದ್ದೆ. ಕಳಲೆ ನೋಡಿ ಒಂದು ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಬರ್ಬೋದು ಅದು. ನೋಡಿ, ನಾನು ಪಲ್ಯ ಮಾಡ್ತೀನಿ. ಆ್ಯಕ್ಚುಲಿ ಇದೊಂದು 3-4 ಮನೆಗೆ ನಾವು ತಿಂತೀವಿ, ನಾವು ಅಣ್ಣ ತಮ್ಮದಿರ ಮನೆಗಳಲ್ಲೆಲ್ಲ ಪಕ್ಕದ ಮನೆಗೆಲ್ಲ ಕೊಡ್ತೀನಿ. ಹಾಗಾಗಿ ಅಷ್ಟು ಹಾಕಿ ಮಾಡ್ತಾಯಿದ್ದೀನಿ. ನಮಗೊಬ್ಬರಿಗೆ ಆಗಿದ್ದರೆ 2 ಟೈಮ್ ಮಾಡ್ತಾಯಿದ್ದೆ ಅದನ್ನು ನಾನು. ಕುಕ್ಕರಲ್ಲಿ ನೋಡಿ ಈಗ ನೀರು ಇಟ್ಟಿದ್ದೀನಿ, ಸ್ವಲ್ಪ ಜಾಸ್ತಿ ನೀರು ಹಾಕೋಬಾರ್ದು, ಯಾಕಂದರೆ ಆ್ಯಕ್ಚುಲಿ ನಾನು ಪಲ್ಯ ಮಾಡ್ತಿರೋದು. ಹಾಗಾಗಿ ಸಾಂಬಾರಾದರೆ ಬೇಕಾದರೆ ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರು ನಡೆಯುತ್ತೆ. ನಾನು ಗಟ್ಟಿ ಪಲ್ಯ ಅಕ್ಕಿ ರೊಟ್ಟಿಗೆ ಮಾಡ್ತಾಯಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿಗಂತೂ ಒಳ್ಳೆ ಕಾಂಬಿನೇಷನ್ ಇದು. ನೋಡಿ, ಈಗ ಕುಕ್ಕರ್ ನೀರು ಕುದಿ ಬಂದ ನಂತರ ನಾನು ಕುಕ್ಕರಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ವರ್ಷ ಈಗ ನೋಡಿ ಹೆಚ್ಚಾದಮೇಲೆ 3 ಸತಿ ತೊಳೆದಿದ್ದೀನಿ. ಕಿವುಚಿ ಕಿವುಚಿ ಚೆನ್ನಾಗಿ ತೊಳಿಬೇಕು ಇದನ್ನು, ಇಲ್ಲಾಂದರೆ ಕಹಿ ಬರುತ್ತೆ ಮತ್ತು ಸ್ವಲ್ಪ ವಿಷಕಾರಿ ಅಂತ ಕೂಡ ಹೇಳ್ತಾರೆ ಇದನ್ನು. ಹಾಗಾಗಿ ಚೆನ್ನಾಗಿ ತೊಳೆದಿದ್ದೀನಿ. 3 ಸತಿ ಹೆಚ್ಚಿದ ನಂತರ 3 ಸತಿ ತೊಳೆದಿದ್ದೀನಿ. ಮತ್ತು ನೆನೆಸುವಾಗ ಕೂಡ 12 ಅವರಿಗೆ ಒಂದು ಸತಿ ನೀರು ಚೇಂಜ್ ಮಾಡಿದ್ದೆ ನಾನು ತೊಳೆದು ತೊಳೆದು. ನೋಡಿ ಇವಾಗ ಕುಕ್ಕರಲ್ಲಿ ಕಾಳು ಮತ್ತು ಕಳಿಲೆ ಹಾಕಿಬಿಟ್ಟು ಒಂದು 3 ವಿಷಲ್ ಕೂಗಿಸ್ಕೊಳ್ತಾ ಇದ್ದೀನಿ ನಾನು. ನೋಡಿ ಇದಕ್ಕೀಗ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಈ ಪಲ್ಯಕ್ಕೆ ಅಂದ್ಬಿಟ್ಟು ನೋಡಿ, ತುಂಬ ಒಂದು ಸರಳ ವಿಧಾನ, ಅಷ್ಟೇ ಟೇಸ್ಟಿ, ಅದ್ಭುತ ರುಚಿ ಅಂತಲೇ ಹೇಳೋದು, ಅಷ್ಟು ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಜಾಸ್ತಿ ಯೂಸ್ ಮಾಡ್ತಾ ಇಲ್ಲ ನಾನು, ಒಂದು ಹೋಳು ತೊಗೊಂಡಿದ್ದೀನಿ. ಇಷ್ಟು ಕಳಿಲೆ ಜಾಸ್ತಿ ಇದೆ, ಇದು ಪಲ್ಯ ಜಾಸ್ತಿ ಮಾಡ್ತಾಯಿದ್ದೀನಿ ನಾನು. ಸೊ ಒಂದು ಭಾಗ ಅಷ್ಟೇ ತೊಗೊಂಡಿದ್ದೀನಿ. ನೋಡಿ ಕರಿಬೇವಿನ ಸೊಪ್ಪು ಒಗ್ಗರಣೆಗೆ ಈರುಳ್ಳಿ ಒಂದು 2 ಇಟ್ಕೊಂಡಿದ್ದೀನಿ, ಟೊಮೆಟೊ 3 ತೊಗೊಂಡಿದ್ದೀನಿ ಫ್ರೆಂಡ್ಸ್ ನಾನು, ಹಸಿಮೆಣಸು ಒಂದು 4, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಹುಣಸೆಹಣ್ಣು ಸ್ವಲ್ಪ ಹಾಕಲೇಬೇಕು, ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಾಗುತ್ತೆ ಅಂತ ಹಾಕ್ತಿದ್ದೀನಿ ನಾನು. ಬೇಕಾದ್ರೆ ನೀವು ಹುಣಸೆಹಣ್ಣು ಬೇಕಾದ್ರೆ ಸ್ಕಿಪ್ ಮಾಡ್ಕೊಂಡು ಇನ್ನೊಂದು ಟೊಮೆಟೊ ಹಾಕೋಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಚಮಚ, ಇಲ್ಲಿ ಖಾರದ ಪುಡಿ ಮತ್ತು ಮಿಕ್ಸ್ ಸಾಂಬಾರು ಪೌಡ್ರದು 2 ಚಮಚ ಮಿಕ್ಸ್ ಸಾಂಬಾರು ಪೌಡ್ರು, 1 ಚಮಚ ಖಾರದ ಪುಡಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸ್ವಲ್ಪ. ಆ್ಯಕ್ಚುಲಿ ಸೊಪ್ಪು ಕೊತ್ತಂಬರಿದ ಬೇಕಾದರೆ ರುಬ್ಬಕ್ಕೂ ಹಾಕೋಬೋದು. ಆ್ಯಕ್ಚುಲಿ ನಾನಿಲ್ಲಿ ಹಾಗೆ ಮೇಲೆ ಉದುರಿಸ್ತೀನಿ ಲಾಸ್ಟಿಗೆ. ಈಗ ನೋಡಿ ಕುಕ್ಕರ್ ಕೂಗಿ ಆರಿದ್ದಾಗಿದೆ. ಈಗ ಕಳಿಲೆ ಬೆಂದಿದೆಯಾ ನೋಡೋಣ. ನೋಡಿ 3 ವಿಷಲ್ ಕೂಗಿಸಿದ್ದೀನಿ ನಾನು. ನೋಡಿ ಕಾಳು ಸ್ವಲ್ಪ ಮೆತ್ತಗಾಗಿ ಬೆಂದಿದೆ, ತೊಂದರೆ ಇಲ್ಲ, ಏನಾಗಲ್ಲ, ಚೆನ್ನಾಗಿರುತ್ತೆ. ಬಟ್ ಕಳಲೆನೂ ಬೆಂದಿದೆ ಪರ್ಫೆಕ್ಟಾಗಿ. ಇದೆಷ್ಟೇ ಬೇಯಿಸಿದ್ರೂ ಸಹ ಕಳಿಲಿನ ನೀವು ಎಷ್ಟು ವಿಷಲ್ ಕೂಗಿಸಿದ್ರು ಇದು ಮೆತ್ತಗಾಗಲ್ಲ, ಕರ್ಕ್ ಕರ್ಕ್ ಅಂತಲೇ ಸೌಂಡ್ ಬರೋದು. ಇದು ಹಾಗೆ ಇರಬೇಕು ಆ್ಯಕ್ಚುಲಿ, ಕರ್ಕ್ ಅಂತ ಬಂದ್ರೇ ಅದು ಕಳಲೆ ಅನ್ಸ್ಕೊಳ್ಳೋದು. ತುಂಬ ಮೆತ್ತಗೇನು ಆಗಬಾರ್ದು, ಅದು ಮೆತ್ತಗಾಗಿದೆ ಆಗಲ್ಲ ಇದು ಆ್ಯಕ್ಚುಲಿ. ನೋಡಿ ಈಗ ಬಾಣಲಿ ಇಡ್ತಾಯಿದ್ದೀನಿ ಪಲ್ಯಕ್ಕಂತ, ಒಂದು 2 ಚಮಚ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ ನಾನು. ಸಾಸಿವೆ ಒಗ್ಗರಣೆಗೆ ಕರಿಬೇವು ಕೂಡ ಹಾಕೊಳ್ಳೋಣ. ನೋಡಿ ಹಸಿಮೆಣಸು ಕೂಡ ಒಗ್ಗರಣೆಯಲ್ಲಿ ಹಾಕ್ತಿದ್ದೀನಿ. 4 ಹಸಿಮೆಣಸು ತೊಗೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಇದೇ ವಿಧಾನನ ಅನುಸರಿಸಿ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆಲ್ಲ ಮಸಾಲೆ ಎಲ್ಲ ಹಾಕಬಾರ್ದು, ಇದು ಒರಿಜಿನಲ್ ಟೇಸ್ಟ್ ಹೋಗ್ಬಿಡುತ್ತೆ. ಈರುಳ್ಳಿ ನೋಡಿ ಒಂದು ರುಬ್ಕೊಳ್ಳೋಕ್ಕೆ ಒಂದು ಈರುಳ್ಳಿ, ಒಂದು ಒಗ್ಗರಣೆಗೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಚಮಚ ಇಟ್ಕೊಂಡಿದ್ನಲ್ಲ ಅಷ್ಟನ್ನು ಈಗ ಈರುಳ್ಳಿ ಫ್ರೈ ಆದ ನಂತರ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗೋಷ್ಟು ಬರ್ಸ್ಕೊಂಡ್ರೆ ಸಾಕು. ಟೊಮೆಟೊ ನೋಡಿ 3 ತೊಗೊಂಡಿದ್ದೆ, 3 ಹೆಚ್ಚಿ ನಾನಿಲ್ಲಿ ಒಗ್ಗರಣೆಯಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ ಟೊಮೆಟೊನ. ಟೊಮೆಟೊ ಸ್ವಲ್ಪ ಚೆನ್ನಾಗಿ ಬೇಯಬೇಕು, ಮ್ಯಾಶ್ ಆಗೋ ಥರ ಬೇಯಿಸ್ಕೋಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಚೆನ್ನಾಗಿ ಬೇಗ ಬೇಯಲಿ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ನಾನು. ನೋಡಿ ಮುಚ್ಚಿಟ್ಬಿಟ್ಟು 1 ನಿಮಿಷ ನಾನು ಲೋ ಹೀಟಲ್ಲೇ ಟೊಮೆಟೊನ ಬೇಯಿಸ್ಕೊಳ್ತಿದ್ದೀನಿ. ಚೆನ್ನಾಗಿ ಬೆಂದ್ರೇ ಅದು ಟೊಮೆಟೊ ಚೆನ್ನಾಗಿ ಕಳಿಲಿಗೆ. ನೋಡಿ ಮ್ಯಾಶ್ ಮಾಡ್ಕೋಬೇಕು ಚೆನ್ನಾಗಂದರೆ ಚೆನ್ನಾಗಿ ಮ್ಯಾಶ್ ಆಗಬೇಕು ಟೊಮೆಟೊ.
ನೋಡಿ, ಈ ಹದಕ್ಕೆ ಮ್ಯಾಶ್ ಆಗಬೇಕು. ಫುಲ್ ನೈಸ್ ಆಗಿದೆ ನೋಡಿ ಟೊಮೆಟೊ. ಹಾಗಂತ ಬೇಕಾದರೆ ನೀವು ಮಿಕ್ಸಿಗೆ ಹಾಕ್ಬಿಟ್ಟು ದಪ್ಪ ದಪ್ಪ ಇರುವಾಗಲೇ ಬೇಕಾದ್ರೆ ರುಬ್ಕೋಬೋದು, ತೊಂದರೆ ಇಲ್ಲ. ಮಸಾಲೆ ಖಾರ ರುಬ್ಕೊತೀವಲ್ಲ ಅದ್ರ ಜೊತೆ ಹಾಕಬೇಕಾದ್ರೆ ರುಬ್ಕೋಬೋದು. ನೋಡಿ, ಮ್ಯಾಶ್ ಆದ ನಂತರ ನಾನು ಬೇಯಿಸಿರುವಂತಹ ಕಳಲೆ ಮತ್ತು ಇದು ಹಲಸಂಡೆ ಕಾಳು ಹಾಕ್ಕೊಂಡಿದ್ದೀನಲ್ಲ, ಅದನ್ನು ಬೇಯಿಸಿದ್ದೆ, ಅದು ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಹಾಕಿದ್ದಾಯಿತು. ನೋಡಿ, ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಈಗ ಹಾಕೋಬೇಕು. ಪಲ್ಯಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ ಉಪ್ಪು. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಮತ್ತೆ ಒಂದು 2ರಿಂದ 3 ನಿಮಿಷ ಬೇಯಿಸ್ತಾ ಇದ್ದೀನಿ ಕಳಿಲೆನ. ಸ್ವಲ್ಪ ಬೇಯಿಸ್ಕೋಬೇಕು ಚೆನ್ನಾಗಿ. 3 ವಿಷಲ್ಲೇ ಕುಗ್ಸಿರೋದು. ಅದು ಕಾಳು ಆ್ಯಕ್ಚುಲಿ ಬೆಂದು ಬಿಡುತ್ತೆ, ಕಳಲೆನೂ ಬೆಂದಿದೆ, ಪರ್ಫೆಕ್ಟಾಗಿ ಆಗಿದೆ, ತೊಂದರೆ ಇಲ್ಲ. ಸೊ ಉಪ್ಪೆಲ್ಲ ಹತ್ಕೊಂಡ್ಲಿ ಅಂತ ಮತ್ತೊಂದು 3 ನಿಮಿಷ ನಾನು ನೀರಲ್ಲಿ ಬೇಯಿಸ್ತಾ ಇದ್ದೀನಿ ಇವಾಗ ಕಳಿಲೆನ. ಉಪ್ಪು ಹಾಕಿದ ಮೇಲೆ ಸ್ವಲ್ಪ ಬೇಯಿಸೋದ್ರಿಂದ ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ನೋಡಿ, ಮುಚ್ಚಿಬಿಟ್ಟು ನಾನು ಲೋ ಫ್ಲೇಮಲ್ಲೇ ಬೇಯಿಸಿದೆ. ಈಗ ನೋಡಿ, ಓಪನ್ ಮಾಡಿದ್ದೀನಿ. ಈಗ ರುಬ್ಬಿರುವಂತಹ ಮಸಾಲೆ ಏನು ರುಬ್ಕೊಂಡಿದ್ವೋ ಅದನ್ನು ಹಾಕ್ಕೊಳ್ಳೋಣ ಇವಾಗ. ನೋಡಿ, ಸ್ವಲ್ಪ ಸ್ವಲ್ಪ ಮಸಾಲೆ, ತೆಂಗಿನಕಾಯಿ ಜಾಸ್ತಿ ಹಾಕಿಲ್ಲ ನಾನು, ಹಾಗಾಗಿ ಸ್ವಲ್ಪ ಆಗಿದೆ ಇದು. ಆ್ಯಕ್ಚುಲಿ ಇದು ಕಳಿಲೆ ಜಾಸ್ತಿನೇ ಇದೆ. ಸೊ ಪಲ್ಯ ಆಗಿರೋದ್ರಿಂದ ಸಾಕಾಗುತ್ತೆ ಇಷ್ಟು. ಗಟ್ಟಿ ಪಲ್ಯ ಅಕ್ಕಿ ರೊಟ್ಟಿಗೆ, ಚಪಾತಿಗೆಲ್ಲ ಚೆನ್ನಾಗಿರುತ್ತೆ ಇದು. ಕಡುಬಿಗೆ ಸಹ ಮಾಡ್ಕೊಂಡು ತಿಂತಾರೆ ನಮ್ಮ ಕಡೆ ಇದನ್ನು. ಕಳಲೆದು ಸ್ವಲ್ಪ ರಸ ಥರ ಮಾಡಿಕೊಂಡ್ರೆ ಕಡುಬಿಗೂ ಬರುತ್ತೆ, ಅನ್ನ ಮುದ್ದೆಗೆಲ್ಲ ಬರುತ್ತೆ ಇದು. ಆ್ಯಕ್ಚುಲಿ ತುಂಬ ಅಂದರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಫ್ರೆಂಡ್ಸ್ ಇದು. ಕಿಡ್ನಿ ಸ್ಟೋನ್ ಇರೋರ್ಗಂತೂ ಹೇಳಿ ಮಾಡಿಸೋಂಥ ಮೆಡಿಸಿನ್ ಇದು. ತುಂಬ ಒಳ್ಳೆಯದು. ನಾರ್ಮಲ್ ಇರೋರು ಕೂಡ ತಿನ್ಬೋದು, ಒಳ್ಳೆಯದು. ವರ್ಷದಲ್ಲಿ ಅಟ್ಲೀಸ್ಟ್ ಒಂದು ಸತಿ ಆಗಲಿ ಸಿಕ್ಕರೆ ಖಂಡಿತ ತಿನ್ನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ರೆಡಿ ಆಯಿತು ಪಲ್ಯ. ನೋಡಿ, ಈ ಹದಕ್ಕಿದೆ ಇವಾಗ. ಇನ್ನೊಂದು 3 ನಿಮಿಷ ನಾನು ಮತ್ತೆ ಕುದಿಸ್ತಾ ಇದ್ದೀನಿ ಮಸಾಲೆ ಎಲ್ಲ ಹಾಕಿದ ಮೇಲೆ. ನೋಡಿ, ಈಗ ಈ ಹದಕ್ಕಿದೆ. ಇದನ್ನು ಚೆನ್ನಾಗಿ ಕುದಿಸಿದ ನಂತರ ಇನ್ನೂ ತಿಕ್ನೆಸ್ ಬರುತ್ತೆ ಇದು. ನೋಡಿ, ಒಂದು 3 ನಿಮಿಷಗಳ ಕಾಲ ನಾನು ಮೀಡಿಯಮ್ ಹೀಟಲ್ಲಿ, ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಕುದಿಸ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ಗಟ್ಟಿಯಾಗಿದೆ ಪಲ್ಯ. ಈಗ ತಣ್ಣಗಾದ ಮೇಲೆ ಇನ್ನೂ ಸಹ ಗಟ್ಟಿ ಬರುತ್ತೆ ಇದು. ನೋಡಿ, ಫೈನಲಿ ಇದಕ್ಕೆ ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ ನಾನು. ಈ ಕೊತ್ತಂಬರಿ ಸೊಪ್ಪನ್ನು ಮೇಲೆ ಉದುರಿಸಿದ್ದೀನಿ ನಾನು, ಒಳ್ಳೆ ಸ್ಮೆಲ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು, ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ. ನೀವು ಬೇಕಾದರೆ ರುಬ್ಕೊಳ್ಳೋದಕ್ಕೆ ತೆಂಗಿನಕಾಯೆಲ್ಲ ರುಬ್ಕೋತೀವಲ್ಲ, ಅವಾಗ ಬೇಕಾದರೂ ಹಾಕೋಬೋದು. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ ಆಫ್ ಮಾಡಿ ಮುಚ್ಚಿ ಒಂದು 15 ನಿಮಿಷ ಇಡಬೇಕಾಗುತ್ತೆ. ಯಾಕಂದರೆ ಇದಕ್ಕೆ ಖಾರ ಎಲ್ಲ ಹತ್ಕೋಬೇಕಲ್ಲ, ಹಾಗಾಗಿ ನೋಡಿ ಮಿಕ್ಸ್ ಮಾಡಿ ಈಗ ಮುಚ್ಚಿಡ್ತಾ ಇದ್ದೀನಿ ನಾನು. ನೋಡಿ, ಒಂದು 15 ನಿಮಿಷ ಆದ ನಂತರ ಓಪನ್ ಮಾಡಿದ್ದೀನಿ. ಆ್ಯಕ್ಚುಲಿ ನಾವು ಅಕ್ಕಿ ರೊಟ್ಟಿ ಮಾಡಿದ್ದೀನಿ. ಅಕ್ಕಿ ರೊಟ್ಟಿಗಂತೂ ಒಳ್ಳೆ ಕಾಂಬಿನೇಷನ್ ಇದು, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ತಿಕ್ನೆಸ್ ಕೂಡ ಚೆನ್ನಾಗಾಗಿದೆ, ತುಂಬಾ ಚೆನ್ನಾಗಿ ಬಂದಿದೆ ಪಲ್ಯ. ಒಳ್ಳೆ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ. ಖಂಡಿತ ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಮತ್ತು ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಮತ್ತೊಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಬರ್ತಾಯಿದ್ದೀನಿ. ಅಲ್ಲಿ ತನಕ take care, bye, thank you.